ಬಟ್ ಇಲ್ಲಿ lunch ಮಾಡ್ಕೊಂಡು ನಾವು, ಯಾಕಂದ್ರೆ lunch ಅರೇಂಜ್ ಮಾಡೋನು ನಾನು. lunch ಮಾಡದೆ ಹೊರಟೋಗ್ಬಿಟ್ರೆ ಏನ್ ಮಾಡೋದು?
Siddaramaiah ಅಂದ್ರೆ ಸದಾ ಸೀರಿಯಸ್ ಆಗಿರ್ತಾರೆ ಅನ್ಕೊಳ್ಳೋರಿಗೆ ಕೆಲವು ಬಾರಿ Siddaramaiah ಲಘು ಹಾಸ್ಯದ ಮೂಲಕ ನಗುವನ್ನ ಕೂಡ ತರಿಸ್ತಾರೆ. ಗಾಂಧಿ ಭಾರತ ಕಾರ್ಯಕ್ರಮವನ್ನ ಬೆಳಗಾವಿಯಲ್ಲಿ 21ನೇ ತಾರೀಕು ನಡೆಸಬೇಕು ಅಂತ congress ಪಕ್ಷ ತೀರ್ಮಾನಿಸಿದೆ. ಹಾಗೆ ಸರ್ಕಾರದ ಮುಖಾಂತರ ಕೂಡ ಆ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ತಯಾರಿಯ ಬಗ್ಗೆ Siddaramaiah ನವರು ಮಾತಾಡ್ತಾ ಇದ್ದಾಗ lunch, ಬ್ರಂಚು ಇದೆಲ್ಲದರ ಬಗ್ಗೆ ಮಾತಾಡ್ತಾ ಎಲ್ಲರನ್ನ ನಗಿಸಿದ್ದು ವಿಶೇಷವಾಗಿತ್ತು. ಹಾಗೇನೆ ಇಲ್ಲಿ Siddaramaiah ನವರು ಪದೇ ಪದೇ ದೇಶಕ್ಕಾಗಿ ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿ ತ್ಯಾಗ ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಮಾತ್ರ ಯಾವಾಗ್ಲೂ ಆಕ್ಷೇಪಕ್ಕೆ ಕಾರಣ ಆಗುತ್ತೆ. ಸೋನಿಯಾ ಗಾಂಧಿ ತ್ಯಾಗ ಮಾಡಿದ್ದಾರೆ ಅಂತಾರೆ, ಅದನ್ನು ತ್ಯಾಗ ಅಂತ ಹೇಳೋದಿಕ್ ಆಗೋದಿಲ್ಲ. ಅವರಿಗೆ ಪ್ರಧಾನಿ ಹುದ್ದೆ ಒಲಿತಾ ಇತ್ತು, ಆದ್ರೆ ಅದನ್ನ ಮನಮೋಹನ್ ಸಿಂಗ್ ಅವರಿಗೆ ಬಿಟ್ಕೊಟ್ರು ಅಂದ್ರೆ ಅದು ತ್ಯಾಗ ಅಲ್ಲ, ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಒಬ್ರು ವಿದೇಶಿ ಮಹಿಳೆ ಹೇಗೆ ಭಾರತದ ಪ್ರಧಾನಮಂತ್ರಿ ಆಗ್ತಾರೆ ಅನ್ನೋದು ಒಂದು ವಿರೋಧ ವ್ಯಕ್ತ ಆಗಿದ್ರಿಂದ ಅವರು ಆ ಸ್ಥಾನವನ್ನ ಮನಮೋಹನ್ ಸಿಂಗ್ ಅವರಿಗೆ ಬಿಟ್ಕೊಟ್ರು. ಆ ಸಂದರ್ಭದಲ್ಲಿ ಅವರೇ ಆಗಬಹುದಾಗಿತ್ತು, ಬೇಕಾದ್ರೆ ಅವ್ರು ಮನಸ್ಸು ಮಾಡಿದ್ರೆ ಆಗ್ಬೋದಾಗಿತ್ತು, ಆದ್ರೆ ದೇಶದ ವಿರೋಧವನ್ನ ಎದುರಿಸಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಬಿಟ್ಕೊಟ್ರು. ಇನ್ನು ರಾಹುಲ್ ಗಾಂಧಿ ತ್ಯಾಗ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ Siddaramaiah ನವರು ಯಾವ ರೀತಿ ರಾಹುಲ್ ಗಾಂಧಿ ತ್ಯಾಗ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಇದು ಭಾರತದ ಜನಸಾಮಾನ್ಯನಿಗೆ ಯಾರಿಗ್ ಬೇಕಾದ್ರೂ ಅರ್ಥ ಆಗುವಂತ ವಿಚಾರ. ರಾಹುಲ್ ಗಾಂಧಿ ಏನ್ ತ್ಯಾಗ ಮಾಡಿದ್ದಾರೆ, ಅವ್ರಿಗೆ ಏನ್ ಅವಕಾಶ ಸಿಕ್ಕಿತ್ತು? ಅವ್ರಿಗೇನಾದ್ರೂ ಮುಖ್ಯಮಂತ್ರಿ ಆಗೋ ಅವಕಾಶ ಸಿಕ್ಕಿತ್ತಾ? ರಾಹುಲ್ ಗಾಂಧಿ ಅವ್ರನ್ನೇನಾದ್ರೂ ಮನಮೋಹನ್ ಸಿಂಗ್ ಬದಲು ಪ್ರಧಾನಿ ಮಾಡ್ಬೇಕು ಅನ್ಕೊಂಡಿದ್ರಾ? ಗೊತ್ತಿಲ್ಲ. ಇದನ್ನೂ ತ್ಯಾಗ ಅಂತ ಅನ್ಕೋತಾರಾ ಅನ್ನೋದು ಸದ್ಯ ಅಚ್ಚರಿ ಮೂಡಿಸ್ತಾ ಇರೋದು. ಇದನ್ನ Siddaramaiah ನವರಂತ ಪ್ರಬುದ್ಧ ರಾಜಕಾರಣಿ ಪದೇ ಪದೇ ಹೇಳಿದಾಗ ಯಾಕೆ ಈ ರೀತಿ ಇವರೊಂಥರ ಪ್ರಬುದ್ಧವಾಗಿ ಮಾತಾಡೋದಿಲ್ವಲ್ಲ ಅಂತ ಅನ್ಸುತ್ತೆ ಸಹಜವಾಗಿ.
ಬಟ್ ಇಲ್ಲಿ lunch ಮಾಡ್ಕೊಂಡು ನಾವು, ಯಾಕಂದ್ರೆ lunch ಅರೇಂಜ್ ಮಾಡೋನು ನಾನು. lunch ಮಾಡದೆ ಹೊರಟೋಗ್ಬಿಟ್ರೆ ಏನ್ ಮಾಡೋದು? 12 ಗಂಟೆಗೆ ಅದೇನಂತ ಕರೀತಾರೆ, lunch, ಬ್ರೇಕ್ಫಾಸ್ಟ್,
ಮೊದಲು ಊಟ,
ಬ್ರಂಚ್.
ಮೊದಲು ಊಟ, ಆಮೇಲೆ ನೋಟ.
congress ಪಕ್ಷದ ಅಲ್ಲಿ ಇಲ್ಲಿ ಮಾತ್ರ ಎಲ್ಲ ಪಕ್ಷದವರು ಅಟೆಂಡ್ ಆಗ್ತಾರೆ, ಅಲ್ಲಿ ಮಾತ್ರ ಓನ್ಲಿ congress ಸಭೆ.
ಅಷ್ಟೇ,
ಯಾಕಂತಂದ್ರೆ ಬೇರೆಯವರು ಯಾರು ಕೂಡ
ಅಲೋಡಿಲ್ಲ.
ಅಲ್ಲಿ ಬಂದರೂ ಸೇರ್ಸಲ್ಲ.
ಸಾರ್ವಜನಿಕರು ಬರ್ಬೋದು. BJP ಅಂತ ಗುರುತಿಸ್ಕೊಂಡಿರೋರು ಬರಕ್ಕಾಗಲ್ಲ, JDS ಅಂತ ಗುರುತಿಸ್ಕೊಂಡಿರೋರು ಬರಕ್ಕಾಗಲ್ಲ, ಆದ್ರೆ ಸಾರ್ವಜನಿಕರು ಬರ್ಬೋದು.
Fun idea.
So ಅದು ಒಂದು ಐತಿಹಾಸಿಕ ಸಭೆ ಆಗಬೇಕು. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಇವತ್ತು ಕರೆದಿರ್ತಕ್ಕಂಥದ್ದು ಅಧ್ಯಕ್ಷರು ಸುರ್ಜೇವಾಲ ಅವರು ಡೆಲ್ಲಿಯಿಂದ ಬಂದಿರತಕ್ಕಂಥದ್ದು, ಬೇರೆ AICC ಕಾರ್ಯದರ್ಶಿಗಳೆಲ್ಲ ಬಂದಿರತಕ್ಕಂಥದ್ದು, ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ತಿಳಿ ಹೇಳಲಿಕ್ಕೋಸ್ಕರ ಮಾಡಬೇಕಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ಸಿಗರು ಮಾತ್ರ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದವರು ಅಲ್ವಾ? ಬೇರೆಯವರೆಲ್ಲ ಮಾಡಿದ್ರ? ಬೇರೆಯವರು ಯಾರು ಮಾಡಿರ್ಲಿಲ್ಲ. ಅಫ್ಕೋರ್ಸ್ ಬೇರೆಯವರು RSSನವ್ರು ಯಾರು ಮಾಡಿರ್ಲಿಲ್ಲ. ಅವತ್ತಿದ್ದಂಥ RSS ಕಮ್ಯುನಿಸ್ಟ್ನವ್ರು ಮಾಡಿರ್ಲಿಲ್ಲ. ಆದರೆ ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿ ತ್ಯಾಗ ಬಲಿದಾನಗಳನ್ನು ಮಾಡಿದ್ರು. ನಮ್ಮಲ್ಲೂ ಕೂಡ ಈಗ ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.